ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates in Kannada. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳಲು ಬಯಸುತ್ತೇನೆ ಅಂದರೆ, ಈಗಾಗಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ 50 to 60% ಫಲಾನುಭವಿಗಳಿಗೆ ಈಗಾಗಲೇ ಬಂದು ತಲುಪಿದೆ. ಇನ್ನುಳಿದ 50 to 60% ಫಲಾನುಭವಿಗೆ ಬರುವ ಬಾಕಿ ಇದೆ. ಆದ ಕಾರಣ ಈಗಾಗಲೇ ನಿಮಗೆ 11ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ನೋಡಿ, ಅವರಿಗೆ 12ನೇ ಕಂತಿನ ಹಣ ಯಾವಾಗ ಬರ್ತದೆ ಮತ್ತು 11ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರು ಏನು ಮಾಡಬೇಕು, ಇನ್ನೂ ಎಷ್ಟು ಎಷ್ಟು ದಿನಗಳ ಕಾಲ ವೇಟ್ ಮಾಡಬೇಕು ಮತ್ತು ಯಾವಾಗ ಬರ್ತದೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣದ ಬಗ್ಗೆ ಒಂದು ಹೊಸ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇನಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ನೋಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ, ಡೈರೆಕ್ಟಾಗಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ತುಂಬ ಜನರಿಗೆ ಒಂದು ಡೌಟ್ ಇತ್ತು. ಅದೇನೆಂದರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ನಮಗೆ ಬರ್ತಾ ಅಥವಾ ಇಲ್ಲ ಅಂತ ಹಳ್ಳಿಗಳಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ರು. ಈಗ ನಾವು ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ ನೋಡಿ ಕೇಂದ್ರದಲ್ಲಿ, ಅದಕ್ಕಾಗಿ ಇನ್ನು ಅವರು 5 ಗ್ಯಾರಂಟಿಗಳನ್ನು ಬಂದ್ ಮಾಡ್ತಾರಂತ ತುಂಬ ಜನರು ಅಂದ್ಕೊಂಡಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರ ಹಾಗೆ ಮಾಡಲಿಲ್ಲ. ನುಡಿದಂತೆ ನಡಿತೀವಿ ಅಂತ ಅವರು ಮಾತು ಕೊಟ್ಟಿದ್ರಲ್ಲ, ಹಾಗೆ ಸತತ ಇನ್ನೂ 4 ವರ್ಷಗಳ ಕಾಲ ನಾವು ನಡೆಯುತ್ತೇವೆ. ಯಾವುದೇ ವಿಪಕ್ಷ ಪಕ್ಷದವರ ಮಾತು ನೀವು ಕಿವಿಗೊಡಬೇಡಿ ಅವರ ಮಾತಿಗೆ. ಯಾಕೆಂದರೆ ನಾವು ಕಾಂಗ್ರೆಸ್ ಸರ್ಕಾರ, ಅವರ ಥರ BJP ಸರ್ಕಾರ ಹೇಳೋದೊಂದು ಮಾಡೋದೊಂದು ಮಾಡಲ್ಲ ಅಂತ ಏನು ಕಾಂಗ್ರೆಸ್ ಪಕ್ಷದ ನಾಯಕರು ಹೇಳ್ತಿದ್ರು. ಅದಕ್ಕಾಗಿ ಅವರು ನುಡಿದಂತೆ ನಡೆಯುತ್ತಿದ್ದಾರೆ. ಇನ್ನು ಮುಂದೂ ಕೂಡ ಇನ್ನೂ ಸತತವಾಗಿ 4 ವರ್ಷಗಳ ಕಾಲ ನಾವು ನುಡಿದಂತೆ ನಡಿತೀವಿ ಅಂತ ಒಂದು ಮಾಹಿತಿಯನ್ನು ಕೂಡ ತಿಳಿಸಿದ್ದಾರೆ. ಆದ ಕಾರಣ ಈಗಾಗಲೇ ನಿಮಗೆ ಸತತವಾಗಿ ಏನು ಐದು ಗ್ಯಾರಂಟಿಗಳು ಇದ್ದಾವೆ ನೋಡಿ, ಅವನು ಇನ್ನೂ 4 ವರ್ಷಗಳ ಕಾಲ ಸತತವಾಗಿ ನಾವು ನಡೆಸಿಕೊಂಡು ಹೋಗ್ತೇವೆ ಅಂತ ಏನು ಕಾಂಗ್ರೆಸ್ ಪಕ್ಷದ ನಾಯಕರು ಹೇಳ್ತಿದ್ದಾರೆ. ಮತ್ತು ಈಗಾಗಲೇ ಹಾಗೆಯೇ ಕೂಡ ನಡೆಯುತ್ತಿದ್ದಾರೆ. ಯಾಕೆಂದರೆ ಯಾವುದೇ ರೀತಿಯ ಏನು ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರು, ಇವು 5 ಗ್ಯಾರಂಟಿಗಳು ಇನ್ನು ಬಂದ್ ಆಗ್ತವೆ ಅಂತ BJP ಪಕ್ಷದವ್ರು ಹೇಳ್ತಾ ಇದ್ರು. ಆದರೂ ಕೂಡ ಯಾವುದೇ ಗ್ಯಾರಂಟಿಗಳು ಬಂದಾಗಿಲ್ಲ. ಗೃಹಲಕ್ಷ್ಮಿ ಯೋಜನೆದು ಮಾತ್ರ ಡೌಟ್ ಇತ್ತು, ಅದು ಕೂಡ ಈಗ ಸಾಲ್ವ್ ಆದದ್ದು ಅಂತ ಹೇಳ್ಬೋದು. ಏಕೆಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬರ್ತಿರಲಿಲ್ಲ, ಈಗಾಗಲೇ ಜಮಾ ಆಗ್ತಾ ಇದೆ. 50 to 55, 60% ಫಲಾನುಭವಿಗಳಿಗೆ ಈಗಾಗ ಬಂದು ತಲುಪಿದೆ. ಆದ ಕಾರಣ ಇನ್ನುಳಿದ 40 to 50% ಫಲಾನುಭವಿಗಳಿಗೆ ಇನ್ನು 2ರಿಂದ 3 ದಿನ ಅಥವಾ ನಿಮಗೆ ಫಿಕ್ಸ್ ಆಗಿ ಹೇಳಬೇಕಂದ್ರೆ ಇದೇ ಆಗಸ್ಟ್ 15ರ ಒಳಗಾಗಿ ಖಂಡಿತವಾಗಿ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಂದಿಲ್ಲ ನೋಡಿ, ಯಾವುದೇ ರೀತಿಯ ಟೆನ್ಷನ್ ತಗೋ ಅವಶ್ಯಕತೆ ಇಲ್ಲ. ಇನ್ನು ನಿಮಗೆ ಇದೇ ಆಗಸ್ಟ್ 15ರ ಒಳಗಾಗಿ ಖಂಡಿತವಾಗಿ 100ಕ್ಕೆ 100% ಬರುವ ಸಾಧ್ಯತೆ ತುಂಬ ಇದೆ. ಯಾರು ಕೂಡ ಅಲ್ಲಿ ಹೋಗಿ ಈ ಕೆಲಸ ಮಾಡಿ ಮತ್ತು ಇಲ್ಲಿ ಹೋಗಿ ಈ ಕೆಲಸ, ಯಾವುದೇ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನೀವು ನಿಮಗೆ 1ರಿಂದ 10ನೇ ಕಂತಿನ ತನಕ ಹಣ ಬಂದಿದ್ದರೆ ಯಾವುದೇ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಅಲ್ಲಿ ಹೋಗಿ ಈ KYC ಆ KYC ಅಂತ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ನೀವು ಇನ್ನು 3ರಿಂದ 4 ದಿನಗಳ ಕಾಲ ವೇಟ್ ಮಾಡಿ, ಆಗಸ್ಟ್ 15ರ ತನಕ ವೇಟ್ ಮಾಡಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅದನ್ನ ತಿಳಿಸಿದ್ದಾರೆ. 1 ಕೋಟಿ 20 ಲಕ್ಷ ಫಲಾನುಭವಿಗಳಿಗೆ ಒಂದು ದಿನದಲ್ಲಿ, 2 ದಿನದಲ್ಲಿ ಹಾಕಲು ಸಾಧ್ಯವಿಲ್ಲ. 10ರಿಂದ 12 ದಿನಗಳಲ್ಲಿ ನಾವು ಖಂಡಿತವಾಗಿ ಅವರಿಗೆ ಹಾಕ್ತೇವೆ ಅಂತ ಹೇಳಿದ್ದಾರೆ. ಈಗಾಗಲೇ ಇದು ಆಗಸ್ಟ್ 7 ತಾರೀಕು ಬಿಡುಗಡೆ ಆಗಿದೆ. ಇವತ್ತು ಎಷ್ಟು ತಾರೀಕು? ಇವತ್ತು 11 ಅಲ್ಲ, ಇವತ್ತು ಆಗಸ್ಟ್ 11. ಇನ್ನು 4ರಿಂದ 5 ದಿನಗಳ ಕಾಲ ವೇಟ್ ಮಾಡಿ, ಖಂಡಿತವಾಗಿ ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಂದೇ ಬರುತ್ತೆ. ಇದು 11ನೇ ಕಂತಿನ ಹಣದ ಹೊಸ ಅಪ್ಡೇಟ್ ಆಗಿತ್ತು. ಇನ್ನು 12ನೇ ಕಂತಿನ ಹಣದ ಬಗ್ಗೆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಧಿಕೃತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇನೆಂದರೆ, ಈಗಾಗಲೇ ನಾವು ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಜಮಾ ಮಾಡಿದ್ದೇವೆ. 12ನೇ ಕಂತಿನ ಹಣ ಇನ್ನೆರಡು ದಿನಗಳಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ 12ನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ ನಿನ್ನೆ ವಿತ್ ಪ್ರೂಫ್ ಸಹಿತ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ವಿಡಿಯೋನ ನೋಡಿ. ನಿನ್ನೆ ಯಾವ ವಾರ? ನಿನ್ನೆ ಶನಿವಾರವಲ್ಲ, 10/8/2024ರಂದು ವಿತ್ ಪ್ರೂಫ್ ಸಹಿತ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಮಾತಾಡಿರುವ ವಿಡಿಯೋ ಕೂಡ ನಿಮಗೆ ಪ್ಲೇ ಮಾಡಿ ತೋರಿಸಿದ್ದೇನೆ. ಅದನ್ನು ಇನ್ನೂ ಯಾರೆಲ್ಲ ನೋಡಿ ನೋಡಿ ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ. ಏನು ಅವರು 2 ದಿನಗಳಲ್ಲಿ ಬಿಡುಗಡೆ ಮಾಡ್ತಾರಂತ ತಿಳಿಸಿದ್ದಾರೆ 12ನೇ ಕಂತಿನ ಹಣ. ಆದರೆ 12ನೇ ಕಂತಿನ ಹಣ ಇನ್ನೂ 2 ದಿನಗಳಲ್ಲಿ ನಿಮಗೆ ಜಮಾ ಆಗಲ್ಲ ಖಂಡಿತವಾಗಿ. ಏಕೆಂದರೆ ಇದೇ 11ನೇ ಕಂತಿನ ಹಣ ಬರಬೇಕಾದ್ರೇ ಇದೇ ಆಗಸ್ಟ್ 15 ದಾಟಿ ಹೋಗುತ್ತೆ. ಆದ ಕಾರಣ ಯಾರೇ ರೀತಿಯ ಟೆನ್ಷನ್ ತೊಗೋಬೇಡಿ. ಈಗ ನಿಮ್ಗೆ 11ನೇ ಕಂತಿನ ಹಣ ಬಂದಿದ್ದರೆ ಇನ್ನು 12ನೇ ಕಂತಿನ ಹಣ ಆಗಸ್ಟ್ 20ರ ನಂತರ ಬಿಡುಗಡೆ ಮಾಡುವ ಸಾಧ್ಯತೆ ತುಂಬ ಇದೆ. ಆದ ಕಾರಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು 11ನೇ ಕಂತಿನ ಹಣ ಬಂದ ತಕ್ಷಣ ಇನ್ನು 2 ದಿನಗಳಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ 12ನೇ ಕಂತಿನ ಹಣ ಜಮಾ ಮಾಡ್ತಾರಂತ ತಿಳಿಸಿದ್ದಾರೆ. ಆದರೂ ಕೂಡ ಇನ್ನೂ ಇದು ಫಿಕ್ಸ್ ಇಲ್ಲ, ಯಾವುದೇ ರೀತಿಯ ಅಪ್ಡೇಟ್ಸ್ ಬಂದಿಲ್ಲ. ಅವ್ರು ತಿಳಿಸಿದ್ದಾರೆ. ಆದರೂ ಕೂಡ ಅವರು ತಿಳಿಸಿದ್ರು ಈ 11ನೇ ಕಂತಿನ ಹಣ ಆಗಸ್ಟ್ ಫಸ್ಟ್ ವೀಕಲ್ಲಿ ಬರುತ್ತೆ ಅಂತ. ಈಗ ನೀವೇ ನೋಡಿ ಸ್ನೇಹಿತರೆ, ಆಗಸ್ಟ್ 15 ಆದರೂ ಇನ್ನೂ ಕೂಡ ಎಲ್ಲ ಆಲ್ಮೋಸ್ಟ್ ಜನರಿಗೆ ಹೋಗಿ ತಲುಪಿಲ್ಲ. ಆದ ಕಾರಣ ಯಾರೂ ಕೂಡ ನಿರಾಕ್ಷೆ ಇಟ್ಕೋಬೇಡಿ. ನಿಮಗೆ ಖಂಡಿತವಾಗಿ ಹೇಳಬೇಕಂದ್ರೆ ಏನು 12ನೇ ಕಂತಿನ ಹಣ ಆಗಸ್ಟ್ 20ರ ನಂತರ ಬಿಡುಗಡೆ ಆಗುತ್ತೆ. ಅಂದರೆ ನಿಮ್ಮ ಖಾತೆಗೆ ಬರಲು ಇದೇ ಮಂತ್ ಎಂಡಲ್ಲಿ ಬರುವ ಸಾಧ್ಯತೆ ತುಂಬ ಇದೆ. ಆದ ಕಾರಣ ಯಾರೂ ಕೂಡ ನಿರಾಕ್ಷೆ ಇಟ್ಕೋಬೇಡಿ. ನಿಮಗೆ ಇನ್ನು 2 ದಿನಗಳು ಬರುತ್ತೆ ಅಂತ ಖಂಡಿತವಾಗಿ ಬರಲ್ಲ. ಆಗಸ್ಟ್ 20ರ ನಂತರ ಬಿಡುಗಡೆ ಆಗುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಸೊ ಈಗ ನಿಮ್ಮೆಲ್ಲ ಡೌಟ್ ಕ್ಲಿಯರ್ ಆಯ್ತಲ್ಲ. ಇದಾಗಿತ್ತು ಸ್ನೇಹಿತರೆ 12ನೇ ಕಂತಿನ ಹಣ ಬಗ್ಗೆ ಹೊಸ ಅಪ್ಡೇಟು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.